ಆ ಮಗುವನ್ನು ಕರೆದುಕೊಂಡು ಮನೆಗೆ ಬರ್ತಾರೆ ಮೌನೇಶನನ್ನು. ಸಾಲಿಗೆ ಹೋಗೋದಂತೂ ಮುಗೀತು ಕೆಲಸ. ಪ್ರತಿ ದಿವಸವೂ ಕೂಡ ಎಲ್ಲಿಗೆ ಹೋಗ್ತಿದ್ದ ಮೌನ ಪರಮಾತ್ಮ ತನ್ನ ಸಮಯವನ್ನು ಎಲ್ಲಿ ಕಳಿತಿದ್ದಂದ್ರೆ ಸಜ್ಜನ ಶೆಟ್ಟಿ ಗಾಣಿಗೇರ ಮನೆತನದ ಗಾಣಿಗೇರ ಮನೆತನದ ಸಜ್ಜನ ಶೆಟ್ಟಿ ಪರಪ್ಪನ ಮನೆಯಾಗೆ ಅವನ ಸಮಯ. ಅಲ್ಲಿ ಹೋಗೋದು, ಅವ ಎಣ್ಣೆ ತೆಗಿತಿದ್ದ ಗಾಣದೊಳಗೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾಲ್ಕು ನೂರು ವರ್ಷದಿಂದ ತೆಗೆದಿರ್ತಕ್ಕಂಥ ಗಾಣ ಇನ್ನೂ ನಾನು ಗೋನಾಲ್ಕು ಹೋದ್ರೆ ನೋಡ್ಬೋದು ನೀವು. ಅವ್ರ ಮನೆಯೊಳಗೆ ಹೋಗೋದು, ಅಜ್ಜನ ಕೈಯಾಗ ಕೆಲಸ ಮಾಡೋದು, ಅವ್ರ ಮನೆಯಾಗ ತಿರುಗಾಡೋದು, ಊರಾಗೆಲ್ಲ ತಿರುಗಾಡೋದು, ಅಲ್ಲಿ ಆಟ ಆಡೋದು, ಇಲ್ಲಿ ಆಟ ಆಡೋದು, ಮನೆಗೇ ಹತ್ತಿದ್ದಿಲ್ಲ ಮೌನ. ದಿವಸಗಳು ಹಿಂಗೇ ಗತಿಸಿ ಹೋಗ್ತಾವ. ಮಗುವಿಗೆ ಏಳು ವರ್ಷ ಮುಗಿತದ. ಏಳು ವರ್ಷ ಮುಗಿತದ, ಎಂಟನೇ ವರ್ಷಕ್ಕೆ ಕಾಲಿಡ್ತದ ಮಗ ಮೌನ. ಸಾಯಂಕಾಲ ಶೇಷಪ್ಪ ತನ್ನ ಕುಲುಮೆ ಕೆಲಸ ಮುಗಿಸಿಕೊಂಡು ರಾತ್ರಿ ಮನೆಗೆ ಬರ್ತಾನೆ. ಮನೆಗೆ ಬಂದು ಮುಖವ ಮುಖ ತೊಳೆದುಕೊಂಡು ದೇವರಿಗೆ ದೀಪ ಹಚ್ಚಿ ನಮಸ್ಕಾರ ಮಾಡಿ ಸಾಯಂಕಾಲದ ಊಟವನ್ನ ಬಡಿಸ್ತಾಳೆ ಶೇಷಮ್ಮ. ಭೋಜನವನ್ನು ಮಾಡಿ ಇಬ್ಬರು ಗಂಡ ಹೆಂಡತಿ ಮಾತಾಡ್ಕೋತ ಕುಂತಿರ್ತಾರೆ ಗೋನಾಲ್ದಾಗ. ಆ ಶೇಷಮ್ಮ ಗಂಡ ಹೇಳ್ತಾಳ, ಏನ್ರಿ ಮಗುವಿಗೆ ಆಗಲೇ ಎಂಟು ವರ್ಷ, ಏಳು ಹೋಗಿ ಎಂಟರಾಗ ಬಿತ್ತು, ಎಷ್ಟು ಬೇಗ ನಮ್ಮ ಮೌನ ದೊಡ್ಡವಾದ ಶಿಶು, ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತಕ್ಕಂಥ ಕೊರತೆಯನ್ನು ತುಂಬಿ ಆಗಲೇ ಮಗುವಿಗೆ ಎಂಟು ವರ್ಷ ಕಳೀತು. ಬೆಚ್ಚನೆಯ ಮನೆ ಇರಲು ವೆಚ್ಚಕ್ಕೆ ಹೊನ್ನಿರಲು. ಬೆಚ್ಚಗೊಂದಿಷ್ಟು ಮನಿ ಖರ್ಚು ಮಾಡ್ಲಿಕ್ಕೆ ಒಂದಿಷ್ಟು ರೊಕ್ಕ ಇತ್ತಂದ್ರ ಇಚ್ಛೆಯನ್ನು ಅರಿತು ನಡೆವ ಹೆಂಡತಿ ಇರಲು. ನಾ ಹೇಳಿಲ್ಲ, ಸರ್ವಜ್ಞ ಹೇಳ್ತಾನೆ. ಬೆಚ್ಚನೆಯ ಮನೆ ಇರಲು ವೆಚ್ಚಕ್ಕೆ ಹೊನ್ನಿರಲು, ಇಚ್ಛೆಯನ್ನು ಅರಿತು ನಡೆವ ಹೆಂಡತಿ ಮನೆಯ ಮನೆಯೊಳಿರಲು ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಬೆಚ್ಚಗೆ ಮನಿ ಖರ್ಚು ಮಾಡ್ಲಕ್ಕೆ ಒಂದಿಷ್ಟು ರೊಕ್ಕ, ಚಲೋ ಹೆಂಡತಿ, ಮನ್ಯಾಗ ಒಂದಿಷ್ಟು ಚಂದ ಎಲ್ಲ ಇತ್ತಂದ್ರ ಸ್ವರ್ಗ ಯಾವ್ದಂದ್ರೆ ಇದೇ ಸ್ವರ್ಗ ಅಂತ. ಈಗ ಎಷ್ಟಿದ್ರು ಸ್ವರ್ಗ ಇಲ್ಲ. ಈಗ ಮಗುವಿಗೆ ಆಗಲಿ ಏಳು ವರ್ಷ ಕಳೆದು ಎಂಟು ವರ್ಷ ತುಂಬಿತು ಸ್ವಾಮಿ. ನಮ್ಮ ವೈದಿಕ ಧರ್ಮದ ಪದ್ಧತಿ ಪ್ರಕಾರವಾಗಿ ನಮ್ಮ ಮಗುವಿಗೆ ಉಪನಯನ, ಮುಂಜಿ ಮುಂಜಿ ಕಾರ್ಯಕ್ರಮ ಮಾಡೋಣ. ಆಯ್ತು ಶೇಷು, ನಾಳೆನೇ ನಾನು ಗುರುಗಳ ಬಳಿ ಹೋಗ್ತೀನಿ. ಗುರುವಿನ ಹತ್ತಿರ ಹೋಗಿ ಉಪನಯನದ ಮುಹೂರ್ತವನ್ನು ತೆಗೆದುಕೊಂಡು ಬಂದು ಶುಭ ಮುಹೂರ್ತದಲ್ಲಿ ಮಗುವಿನ ಉಪನಯನ ಮಾಡೋಣ ಅಂತ ತಿಳ್ಕೊಂಡು ಹೆಂಡತಿಗೆ ಹೇಳಿ ಧರ್ಮ ಪದ್ಧತಿ ಪ್ರಕಾರವಾಗಿ ಶೇಷಪ್ಪ ಪರಪ್ಪಜ್ಜನನ್ನು ಕರೆದುಕೊಂಡು ಯಾದಗಿರಿಗೆ ಹೋಗ್ತಾನೆ. ಯಾದಗಿರಿಯ ಆಗಿನ ಕಾಲದ ಗುರುಗಳಾಗಿರ್ತಕ್ಕಂಥ ಸದ್ಯೋಜಾತ ಮಹಾಸ್ವಾಮಿಗಳು, ಗುರುನಾಥ ಮಹಾಸ್ವಾಮಿಗಳ ಅಡಿದಾವರಿಗಳಿಗೆ ಹೋಗಿ ಸ್ವಾಮಿಗೆ ನಮಸ್ಕಾರ ಮಾಡ್ತಾರೆ. ಗುರುಗಳೇ, ಏನು ಶೇಷಪ್ಪ ಪರಪ್ಪನ ಕರ್ಕೊಂಡು ಬಂದ್ರೆ ಏನು ವಿಷಯ? ಏನಿಲ್ಲ ಸ್ವಾಮಿ, ನಮ್ಮ ಮಗ ಮೌನನಿಗೆ ಎಂಟು ವರ್ಷ ತುಂಬಿದೆ, ಆವತ್ತಿನ ಉಪನಯನ ಮಾಡಬೇಕು ಸ್ವಾಮಿ, ಗಾಯತ್ರಿ ಮಂತ್ರದ ಉಪದೇಶ ಆಗಬೇಕು, ಅದಕ್ಕೆ ತಾವೇ ಬಂದು ಈ ಕಾರ್ಯ ನಡೆಸಿಕೊಡ್ಬೇಕು, ತಮ್ಮ ಕೈಯಿಂದ ಉಪನಯನ ಆಗಬೇಕು, ತಾವೇ ಅಕ್ಷತೆ ಹಾಕಬೇಕು, ನಮ್ಮ ಮಗುವಿಗೆ ತಾವೇ ಗಾಯತ್ರಿ ಮಂತ್ರವನ್ನು ಬೋಧನೆ ಮಾಡ್ಬೇಕಂತ ಹೇಳಿದಾಗ ಗುರುಗಳು ಒಂದು ಒಳ್ಳೆ ಮುಹೂರ್ತವನ್ನು ಕಟ್ಟಿಕೊಡ್ತಾರೆ. ಈ ದಿವಸ ಒಳ್ಳೆ ಶುಭಲಗ್ನ ಶುಭ ಮುಹೂರ್ತ ಶೇಷಪ್ಪ, ಇಂಥ ದಿವಸ ಲಕ್ಷ್ಮಿ ಮಾಡ್ರಿ, ಇಂಥ ದಿವಸ ಗ್ರಾಮದೇವತೆ ಪೂಜೆ ಮಾಡ್ರಿ, ಇಂಥ ದಿವಸ ಲಗ್ನ ಪತ್ರ ತೆಗಸ್ರಿ, ಹಂದ್ರ ಹಾಕ್ರಿ, ಎಲ್ಲವನ್ನು ಬರೆದು ಕೊಡ್ತಾರೆ ಗುರುಗಳು. ಗುರುಗಳ ಆಜ್ಞೆಯ ಮೇರೆಗೆ ಅವ್ರು ಹೇಳಿರ್ತಕ್ಕಂಥ ಮುಹೂರ್ತದ ದಿವಸ ಇಡೀ ಗ್ರಾಮಕ್ಕೆ ಆಮಂತ್ರಣ ಕೊಡ್ತಾನೆ. ಗೋನಾಲ ಗ್ರಾಮಕ್ಕೆ ಆಮಂತ್ರಣ ಕೊಟ್ಟನಂತ. ನಮ್ಮ ಮ ಒಬ್ಬನೇ ಇರ್ತಕ್ಕಂಥ ಮಗುವಿನ ಉಪನಯನ ಕಾರ್ಯ ನಡೀತದೆ, ತಾವೆಲ್ಲರೂ ಬಂದು ಮಗುವಿಗೆ ಆಶೀರ್ವಾದ ಮಾಡ್ಬೇಕಂತ ತಿಳ್ಕೊಂಡು ಲಗ್ನ ಪತ್ರಿಕೆಯನ್ನು ಬರೆದು, ಲಗ್ನ ಪತ್ರ ಅಂದ್ರೆ ಮುಂಜಿ ಪತ್ರಿಕೆ, ಲಗ್ನ ಪತ್ರಿಕೆ, ಶುಭ ಕಾರ್ಯಕ್ಕೆ ಲಗ್ನ ಅಂತಾರೆ ಯಾವಾಗಲೂ ಗೊತ್ತಿಲ್ಲ. ಲಗ್ನ ಬರೇ ಹೆಂಡತಿ ಬಂದ್ರೆ ಲಗ್ನ ಅಲ್ಲ ಅದು. ಈಗ ಮಂದಿಯ ಲಗ್ನ ಅಂದ್ರೆ ಬರೀ ಹೆಂಡತಿಗೆ ಲಗ್ನ ಅಂತಾರ. ಲಗ್ನ ಅಂದ್ರೆ ಒಳ್ಳೇದು, ಚಲೋ ಲಗ್ನ ಅಂತಾರೆ, ಒಳ್ಳೆ ಶುಭ ಕಾರ್ಯಕ್ಕೆ ಲಗ್ನ ಅಂತಾರೆ. ಆ ಶುಭ ಲಗ್ನದಲ್ಲಿ ಮಗುವಿಗೆ ಉಪನಯನ ಮಾಡ್ಬೇಕಂತ ಕೂಡ ಮನೆ ಮುಂದೆ ಹಂದರ ಹಾಕ್ತಾರ, ಪುರೋಹಿತರು ಬರ್ತಾರೆ. ಯಾದಗಿರಿಯಿಂದ ಗುರುಗಳನ್ನ ಬಾಜಿ ಭಜಂತ್ರೆ ಛತ್ರಿ ಚಾಮರದೊಂದಿಗೆ ಕರೆದುಕೊಂಡು ಗೋನಾಲ ಗ್ರಾಮಕ್ಕೆ ಬರ್ತಾರೆ. ಇಡೀ ಗೋನಾಲ ಗ್ರಾಮದ ಎಲ್ಲರ ಮನೆ ಮುಂದೆ ತಳಿರು ತೋರಣ ಕಟ್ತಾರೆ. ಆ ಉಪನಯನ ಕಾರ್ಯಕ್ರಮ ದಿವಸ ಮಗುವಿಗೆ ಸುರಿಗಿಯನ್ನು ಸುತ್ತಾರೆ. ತಾಯಿ ಶೇಷಾಚಾರಿ, ತಂದೆ ಶೇಷಮ್ಮ ತಾಯಿ, ತಂದೆ ಶೇಷಾಚಾರಿ ಇಬ್ಬರು ಕುಳಿತುಕೊಂಡು ಆ ಮಗುವಿ ಕುಳಿತುಕೊಂಡು ಎಣ್ಣೆ ಹಚ್ಚ ಕಾರ್ಯಕ್ರಮ, ಅರಿಶಿಣ ಹಚ್ಚ ಕಾರ್ಯಕ್ರಮ ಎಲ್ಲವನ್ನು ಮಾಡಿ ಸಂಭ್ರಮದಿಂದ ನೀರನ್ನು ಹಾಕ್ತಾರೆ, ಮಿನಿತಾರೆ, ಮಿನೆದಂತರ ಸುರಿಗೆಯನ್ನು ಸುತ್ತಿ ನೀರನ್ನು ಹಾಕಿ ಆ ಗುರುಗಳ ಬಳಿ ಕರೆದುಕೊಂಡು ಕೂಡ್ತಾರೆ. ಗುರುಗಳು ಕುರ್ಚಿ ಮೇಲೆ ಸಿಂಹಾಸನ ಮೇಲೆ ಕುಂತಿರ್ತಾರೆ. ಆ ಮೌನನನ್ನ ಕೂಡಿಸಿ ಗಣಪತಿ ಪೂಜೆ ಸಂಕಲ್ಪ ಆಚಮಾನ ಪುಣ್ಯಾಹ ವಾಚನ ನವಗ್ರಹಾದಿಯಾಗಿ ಕಲಶ ಪೂಜೆ, ವಿಶ್ವಕರ್ಮ ಗಾಯತ್ರಿ ಪೂಜೆ ಎಲ್ಲ ಆಗ್ತದೆ. ಆ ಮಗುವಿಗೆ ಎರಡು ಮೂರು ಸಂಸ್ಕಾರಗಳು ಏನು ಅಂದ್ರೆ, ಒಂದು ಜನಿವಾರ ಧಾರಣೆ, ಒಂದು ಕಾಶಿ ಯಾತ್ರೆ. ಜನಿವಾರವನ್ನು ಮೂರೆಳಿ ಜನಿವಾರವನ್ನು ಹಾಕ್ತಾರೆ. ಒಟ್ಟ ನಮ್ಮ ವೈದಿಕ ಪರಂಪರೆಯಲ್ಲಿ ಉಪನಯನ ಅಂದ್ರೆ, ಉಪ ಅಂದ್ರೆ ಸಮೀಪ, ನಯನ ಅಂದ್ರೆ ಕಣ್ಣು. ನಮ್ಮ ಕಣ್ಣುಗಳನ್ನ ಸಮೀಪ ಕರ್ಕೊಂಡು ಹೋಗೋದು ಯಾರ ಹತ್ರ ಕರ್ಕೊಂಡು ಹೋಗೋದಂದ್ರೆ ಗುರುವಿನ ಹತ್ರ ಕರ್ಕೊಂಡು ಹೋಗೋದಕ್ಕೆ ಉಪನಯನ. ಉಪನಯನ, ಉಪ ಅಂದ್ರೆ ಸಮೀಪ, ನಯನ ಅಂದ್ರೆ ಕಣ್ಣು. ಈ ಕಣ್ಣುಗಳನ್ನ ಗುರುವಿನ ಹತ್ರ ಕರ್ಕೊಂಡು ಹೋಗೋದು, ಗುರುವಿಗೆ ಸಮೀಪ ಆಗ್ತಕ್ಕಂಥ ಕಣ್ಣುಗಳು. ಉಪಮುಖ್ಯಮಂತ್ರಿ ಅಂತ ಇರ್ತಾರೆ ನೋಡ್ರಿ, ಮುಖ್ಯಮಂತ್ರಿಗೆ ಸಮೀಪ ಆದವ. ಉಪರಾಷ್ಟ್ರಪತಿ ರಾಷ್ಟ್ರಪತಿಗೆ ಸಮೀಪ ಆದವ. ಉಪಪ್ರಧಾನಿ ಪ್ರಧಾನಮಂತ್ರಿಗೆ ಸಮೀಪ ಆದವ. ಉಪ ಅಂದ್ರ ಸಮೀಪ, ಮತ್ತೊಂದು ಉಪ ಅಂದ್ರ ಸಮೀಪ. ಯಾರಿಗೆ ಸಮೀಪ ಅಂದ್ರೆ ಗುರುವಿಗೆ ಸಮೀಪ. ಆ ಮಗುವನ್ನ ಸಮೀಪ ಕರ್ಕೊಂಡು ಹೋಗೋದು ಯಾರಿಗೆ, ಯಾರ ಹತ್ರ ಅಂದ್ರೆ ಗುರುವಿನ ಹತ್ರ ಕರ್ಕೊಂಡು ಹೋಗ್ತಕ್ಕಂಥ ಸಂಸ್ಕಾರ. ಎಲ್ಲ ಪೂಜೆ ಮುಗಿದ ಮೇಲೆ ಚಂಡಿಕಿಯನ್ನು ಬಿಡಿಸ್ತಾರೆ. ಜುಟ್ಲ ಬಿಡಿಸಿ ಆ ಮಗುವಿಗೆ ಅಂತರ ಪಟ್ಟವನ್ನು ಹಿಡಿದು ಕೃಷ್ಣಾಜೀನಂ ದರ್ಭಮಯೀ ಚ ಮೌಂಜಿ ಪಾಲಾಶದಂಡ ಪರಿಧಾನ ಶಾಟಿ ಯಜ್ಞೋಪವೀತಂಚ ದಿಶಂತು ನಿತ್ಯಂ ವಟುಶ್ಚಿರಾಯು ಶುಭಕೀರ್ತಿ ವಿದ್ಯಾ ಅಂತಕ್ಕಂಥ ದೃಷ್ಟಿಯಿಂದ ಆ ಮಗುವಿಗೆ ಒಂದು ಮುಂಚೆ ಆಗಿದೆ. ಆ ಮಗುವಿಗೆ ಆ ಗೊಂಬಿ ತುಂಬ ಮೂರೆಳೆಯ ಜನಿವಾರ. ಇಲ್ಲೊಂದು ಜನಿವಾರ ಆದ್ರಿ, ಬೆಳ್ಳಿ ಜನಿವಾರ. ಆ ಮೂರೆಳೆಯ ಜನಿವಾರ ಏನಂದ್ರು, ಮೂರೆಳೆ ಅಂದ್ರೆ ಮೂರು ಎಳೆಯ ಜನಿವಾರ ಆ ಮಗುವಿಗೆ ಹಾಕ್ತಾರೆ. ಮೂರು ಎಳೆ ಅಂದ್ರ ಒಟ್ಟು ಒಂಬತ್ತೆಳಿ. ಸುಮ್ಮ ವಿಚಾರ ಬಂದಂತ ಹೇಳ್ತೀನಿ. ಮೂರೆಳಿ ಮುಂಜಾಗೆ, ಒಂದು ಎಳಿ ಬ್ರಹ್ಮ, ಒಂದೆಳಿ ವಿಷ್ಣು, ಇನ್ನೊಂದು ಎಳಿ ಶಿವ. ಬ್ರಹ್ಮ ವಿಷ್ಣು ಶಿವ ಅಂತಕ್ಕಂಥ ಮೂರು ಎಳಿ ಒಂದರ್ಥ. ಇನ್ನೊಂದು ಸತ್ವಗುಣ, ರಜೋಗುಣ, ತಮೋಗುಣ. ಈ ಮೂರು ಗುಣಗಳಿಂದ ಈ ದೇಹ ಕೆಲಸ ಮಾಡ್ತದೆ. ಸತ್ವಗುಣ, ರಜೋಗುಣ, ತಮೋಗುಣ ಅಂತಕ್ಕಂಥ ಮೂರು ಎಳಿ, ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥ ಮೂರು ಎಳಿ ಉಪನಯನ ಕಾಲದಲ್ಲಿ ಗಾಯತ್ರಿ ಮಾತೆ ಹೆಸರಿನಿಂದ ಈ ಜನಿವಾರವನ್ನು ಧಾರಣೆ ಮಾಡ್ಲಿಕ್ಕಾಗ್ತದೆ. ಮುಂದೆ ಮದುವೆಯಲ್ಲಿ ಮತ್ತೆ ಮೂರು ಎಳಿ ಬರ್ತಾವ. ಭಾಳ ಮಂದಿ ಏನ್ ತಿಳ್ಕೊಂಡ್ರಂದ್ರ ಹೆಂಡತಿದು ಮೂರೆಳಿ ಅಂತ, ಹೆಂಡತಿಗೆ ಹಾಕ್ಲಕ್ ಬರ್ಲಂತ ಆಕಿನ ಆಕಿನ ಮೂರೆಳಿ ಇವ ಯಾಕೆ ಹಾಕೋತಾನ? ಆಕಿ ಮನಸ್ಸು ಮಾಡಿದ್ರೆ ಮಾರಾಯಣ ದಪ್ಪಂದು ಹಾಕೋತಾಳ ಆಕಿ.
ಹೆಂಡತಿದು ಮೂರೆಳಿ ಅಲ್ಲ, ಸುಮ್ ಗೊತ್ತಿರ್ಬೇಕಂತ ಹೇಳ್ತೀನಿ. ಮೂರೆಳಿ ಉಪನಯನದಲ್ಲಿ ಹಾಕ್ತಕ್ಕಂಥದ್ದು ಬ್ರಹ್ಮ ವಿಷ್ಣು ಮಹೇಶ್ವರ ಸ್ವರೂಪದಲ್ಲಿ ತ್ರಿಗುಣ, ಸತ್ವಗುಣ ರಜಗುಣ ತಮಗುಣ ಅಂತಕ್ಕಂಥ ಮೂರೆಳಿ. ಮದುವೆಯಲ್ಲಿ ಮತ್ತೆ ಮೂರೆಳಿ, ಆರೆಳಿ ಯಾಕೆ ಹಾಕ್ತಾರಂದ್ರ ಕಾಯ ವಾಚ ಮನಸ. ಒಂದು ಹೇಳಿ ಕಾಯ ಅಂದ್ರೆ ಕಾಯದಿಂದ, ದೇಹದಿಂದ ನಿನಗೆ ವಂಚನೆ ಮಾಡಂಗಿಲ್ಲ, ನಿನ್ನ ಮ್ಯಾಲೆ ಕೈ ಮಾಡಂಗಿಲ್ಲ, ನಿನ್ನ ಮ್ಯಾಲೆ ಹೊಡೆಯಂಗಿಲ್ಲ, ನಿನಗೆ ಹಿಂಸೆ ಕೊಡಂಗಿಲ್ಲ. ನಿನ್ನ ದೇಹದಿಂದ ಕಾಯ, ನಿನ್ನ ಕಾಯವನ್ನ ಕಾಯ್ತೀನಂತ ಒಂದೇಳಿ. ನೋಡ್ರಿ, ಯಾರನ್ನ ವಿಚಾರ ಮಾಡ್ರಿ ಅಂಥವ್ರು ಇದ್ರಿ ಅಂದ್ರ. ವಾಚ ಅಂದ್ರೆ ಮಾತು, ಮಾತಿನಿಂದ ಕೆಟ್ಟ ಭಾಷೆಯನ್ನ ಹೆಂಡತಿಗೆ ಬೈಬಾರ್ದು, ಕೆಟ್ಟ ಮಾತುಗಳನ್ನ ಆಡಬಾರ್ದು. ಮಾತಿನಿಂದ, ವಾಚ ಅಂದ್ರೆ ಮಾತಿನಿಂದ ನಿನಗೆ ದ್ರೋಹ ಮಾಡಂಗಿಲ್ಲ. ಇನ್ನೊಂದೇಳಿ, ಇನ್ನೊಂದೇನಂದ್ರೆ ಮನಸ್ಸಿನಿಂದ ಕೂಡ ನಿನಗೆ ದ್ರೋಹ ಮಾಡಂಗಿಲ್ಲ. ಕಾಯ ವಾಚ ಮನಸಾಪೂರ್ವಕವಾಗಿ ನಿನ್ನನ್ನು ರಕ್ಷಣೆ ಮಾಡ್ತೇನೆ ಅಂತ ತಿಳ್ಕೊಂಡು ಗಾಯತ್ರಿ ಮೇಲೆ ಪ್ರಮಾಣ ಮಾಡಿ ಮೂರೆಳಿ ಹಾಕೊಂಡು ಅಕ್ಕಿನ ಕಾಪಾಡ್ಬೇಕು. ಆರೆಳಿ. ಇನ್ನು ಮುಂದೆ ಮತ್ತೆ ಮೂರೆಳಿ ಬರ್ತಾವ, ತಂದಿ ಸತ್ತ ಮೇಲೆ ಬರ್ತಾವ. ತಂದಿ ಇದ್ದವ್ರಿಗಿಲ್ಲ. ತಂದಿ ಸತ್ತ ಮೇಲೆ ಮತ್ತ ಮೂರೆಳಿ ಯಾವಂದ್ರ ದೇವಋಣ. ದೇವರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ದೇವಋಣ, ಪಿತೃಋಣ, ಋಷಿ ಋಣ. ನಮ್ಮ ತಂದೆ ಯಾವ ರೀತಿಯಾಗಿ ಮನೆಯಲ್ಲಿ ಸಂಸ್ಕಾರ ಸಂಸ್ಕೃತಿಯನ್ನು ಮಾಡ್ಕೊಂಡು ಬಂದ, ನಮ್ಮ ದೇವರನ್ನು ಯಾವ ರೀತಿ ನಡ್ಕೊಂಡಂತ ಒಂದೇಳಿ, ದೇವರಿಗೆ ನಾನು ಯಾವತ್ತೂ ಕೃತಜ್ಞನಾಗಿರ್ತೀನಿ, ನಮ್ಮ ತಂದೆ ನಡೆದುಕೊಂಡ ರೀತಿಯಲ್ಲಿ ನಾನು ನಡಿತೀನಂತ ಒಂದೇಳಿ. ಇನ್ನೊಂದು ಪಿತೃಋಣ, ಕಾಲ ಕಾಲಕ್ಕೆ ಶ್ರಾದ್ದ ಕರ್ಮಗಳನ್ನು ಮಾಡ್ತೀನಿ, ನಿಮ್ಮ ಋಣವನ್ನು ತೀರಿಸ್ತೀನಿ ಅಂತ ಒಂದು ಎಳಿ, ಎರಡನೇ ಎಳಿ. ಇನ್ನೊಂದು ಗುರು ಋಣ. ನಾನು ಗುರುವಿಗೂ ಕೂಡ ನೀನು ನಡೆದುಕೊಂಡಂಥ ಗುರುಗಳಿಗೆ, ಆಯಾ ಧರ್ಮದ ಗುರುಗಳು, ಆಯಾ ಮನೆ ಗುರುಗಳು, ಯಾವತ್ತೂ ಕೂಡ ಗುರುವಿಗೆ ವಂಚನೆ ಮಾಡಂಗಲ್ಲ, ದ್ರೋಹ ಮಾಡಂಗಲ್ಲ, ಕಾಯ ವಾಚ ಮನಸಾಪೂರ್ವಕವಾಗಿ ನಡೆದುಕೊಂಡು ಹೋಗ್ತೀನಂತ ಮೂರನೇ ಎಳಿ ಗುರು ಋಣ. ಋಷಿ ಅಂದ್ರೆ ಗುರು, ದೇವಋಣ, ಮಾತೃಋಣ, ಪಿತೃಋಣ, ಋಷಿ ಋಣ ಅಂತ ಮುಂದೆ ತಂದೆ ಸತ್ತ ಮೇಲೆ ಮೂರೆಳಿ ಹಾಕೊಂಡು ತಂದೆ ಹೆಂಗೆ ನಡ್ಕೊಂಡ ಹಂಗೆ ನಡ್ಕೋಬೇಕಂತಿದು ವೈದಿಕ ಧರ್ಮದ ಪದ್ಧತಿ. ನಿಮಗೆ ಪದ್ಧತಿ ಹೇಳಿದೆ. ಈ ಉಪನಯನ ಕಾಲದಲ್ಲಿ ಆ ಮಗುವಿಗೆ ಗುರುಗಳು ಜನಿವಾರವನ್ನ ಸ್ಪರ್ಶ ಮಾಡಿ ಓಂ ಭೂರ್ಭುವಸ್ವಃ ತತ್ಸವೇ ತೂರ್ವರಣ್ಯಂ ಭರ್ಗೋ ದೇವಸ್ಸ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್ ಅಂತಕ್ಕಂಥ ಗಾಯತ್ರಿ ಮಂತ್ರವನ್ನ ಹೇಳಿ ಆ ಗುರು ಸ್ಪರ್ಶದಿಂದ ಆ ಮಗುವಿಗೆ ಜನಿವಾರವನ್ನು ಹಾಕ್ತಾರೆ. ಟೊಪ್ಪಿಗೆ ಬೇಡ, ಯಾಕಂದ್ರೆ ಜನ ಮುಂಜೆ ಅಂದ್ರೆ ಹಿಂಗೆ ಇರ್ಬೇಕು ತಲೆ. ಸ್ವಲ್ಪ ಕುಂಕುಮ ದಿಟ್ಟಿಸ್ ನೋಡಕತ್ತಾನ ಮೌನ ಪ್ಯಾಯಗನ. ಸ್ವಲ್ಪ ಕುಂಕುಮ ತೊಂಬ.
Gayatri ಮಂತ್ರದಿಂದ ಜನಿವಾರವನ್ನು ಧಾರಣೆ ಮಾಡಿ ಓಂ ಭೂರ್ಭುವ ಸ್ವಃ ತತ್ಸವೇ ತೂರ್ವರ್ಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್. ಗಾಯತ್ರಿ ಮಂತ್ರ ಅಂದ್ರೆ ಏನು ಅಂದ್ರೆ ಮುಕ್ಕೋಟಿ ಮಂತ್ರಗಳು, ಮು ಏನು ಮಂತ್ರಗಳ ಜಗತ್ತಿನೊಳಗೆ ಎಷ್ಟು ಮಂತ್ರಗಳದಾವ, ಮೂರು ಕೋಟಿ ಮಂತ್ರಗಳ ತಾಯಿ ಅಂತ ಗಾಯತ್ರಿ ಮಂತ್ರ. ಗಾಯಂತಹ ತ್ರಾಯತೆ ಇತಿ ಗಾಯತ್ರಿ. ಯಾವ ಮನುಷ್ಯನಿಗೆ ತ್ರಾಸು ಬರ್ತದ, ಯಾವ ಮನುಷ್ಯನಿಗೆ ಕಷ್ಟ ಇರ್ತದ, ಯಾವ ಮನುಷ್ಯನಿಗೆ ದಾರಿದ್ರ್ಯ ಬರ್ತದ, ಯಾವ ಮನುಷ್ಯನಿಗೆ ದುಃಖ ಇರ್ತದ, ಆ ಮನುಷ್ಯ ಗಾಯತ್ರಿ ಮಂತ್ರ ಹೇಳಿದ್ರೆ ಬಂದಂಥ ದುಃಖಗಳು ದಾರಿದ್ರ್ಯ ದೂರ ಆಗ್ತಂತ. ಗಾಯಂತಹ ತ್ರಾಯತೆ, ಗಾಯಂತಂದ್ರೆ ಗಾಯನ ಮಾಡೋದು, ಹೇಳೋದು, ಸ್ಮರಣೆ ಮಾಡೋದು. ಗಾಯಂತಹ ತ್ರಾಯತೆ ಇತಿ ಗಾಯತ್ರಿ. ಯಾರು ಗಾಯತ್ರಿ ಮಂತ್ರವನ್ನು ಹೇಳ್ತಾರೆ ಅವ್ರಿಗೆ ಬಂದಂಥ ದುಃಖ ದೂರ ಆಗ್ತದೆ. ಎಲ್ಲರೂ ಹೇಳ್ಬೋದು. ಓಂ ಭೂರ್ಭುವಸ್ವಃ ತತ್ಸವೇ ತೂರ್ವರ್ಣ್ಯಂ ಭರ್ಗೋ ದೇವಸ್ಸ ಧೀಮಹಿ ಧಿಯೋ ಯೋನ ಪ್ರಚೋದಯಾತ್. ಪ್ರಚೋದಯಾತ್. ನನ್ನ ಬುದ್ಧಿಯಲ್ಲಿ, ನನ್ನ ಚಿತ್ತದಲ್ಲಿ ಯಾವತ್ತೂ ಕೂಡ ತಾಯಿ ಪ್ರಚೋದನೆಯಾಗಿ ನನ್ನನ್ನು ಆಯುಷ್ಯವಂತನಾಗಿ, ಆರೋಗ್ಯವಂತನಾಗಿ ಪೂರ್ವವಸ್ವಃ ತತ್ಸವೇ ತೂರ್ವರ್ಣಂ ಭರ್ಗೋ ದೇವಸ್ಯ ಧೀಮಹಿ, ನನಗೆ ಧೀ ಅಂದ್ರೆ ಕೊಡು, ನನ್ನ ಬುದ್ಧಿಗೆ ಎಲ್ಲವನ್ನು ಪ್ರಚೋದನೆ ಮಾಡು, ಧರ್ಮವನ್ನ, ಸತ್ಯವನ್ನ, ನ್ಯಾಯವನ್ನ ಪ್ರಚೋದಯಾತ್ ನನಗೆ ಕೊಟ್ಟು ನನ್ನನ್ನು ಧರ್ಮವಂತನನ್ನಾಗಿ ಮಾಡು. ಆ ಗಾಯತ್ರಿ ಮಂತ್ರದಿಂದ ಯಾರು ಹೇಳ್ತಾರೆ ಗಾಯತ್ರಿ ಮಂತ್ರ ಅಂದ್ರೆ ಹೆಂಗಂದ್ರ ಎಲ್ಲ ಮಾ ಮಂತ್ರಗಳ ತಾಯಿ ಅಂತಕಿ. ವೇದ ಮಾತಾಚ ಗಾಯತ್ರಿ ಅಂತ ಹೇಳ್ತಾರೆ. ವೇದ ಮಾತಾಚ ಗಾಯತ್ರಿ. ಆ ಗಾಯತ್ರಿ ಮಂತ್ರ ಒಂದು ಹೇಳಿದ್ರೆ ಎಲ್ಲಾ ಮಂತ್ರ ಹೇಳಿದಷ್ಟು ಪುಣ್ಯ ಬರ್ತದಂತ. ವೇದ ಮಾತಾಚ ಗಾಯತ್ರಿ, ಎಲ್ಲ ತಾ ಮಂತ್ರಗಳಿಗೆ ತಾಯಿ ಅಂತಕ್ಕಿ. ಮಾತಾ ಅಂದ್ರೆ ತಾಯಿ ಅಂತ ಗಾಯತ್ರಿ ಮಹಾಮಂತ್ರವನ್ನ ಆ ಗುರುಗಳು, ಆಗಿನ ಕಾಲದ ಗುರುಗಳು ಗಾಯತ್ರಿ ಮಂತ್ರವನ್ನ ಮಗುವಿಗೆ ಕಿವಿಯಲ್ಲಿ ಬೋಧನೆ ಮಾಡಿ ಜನಿವಾರವನ್ನ ಧಾರಣೆ ಮಾಡ್ತಾರೆ. ಈ ಜನಿವಾರ ಮುಂದೆ ಹರಾಜು ಮಾಡ್ತಾರೆ, ಸವಾಲು ಮಾಡ್ತಾರೆ, ಅದು ಯಾರ ಮನೆಗೆ ಹೋಗ್ತದೋ ಗೊತ್ತಿಲ್ಲ. ಅಂತ ಮಂತ್ರವನ್ನ ಹೇಳಿ ಆ ಕೂಡಿಸ್ತಾರ. ಇದಾದ ಮೇಲೆ ಒಂದು ಪದ್ಧತಿ ಏನಂದ್ರೆ ಆ ಮಗುವಿಗೆ ಪ್ರಾಯಶ್ಚಿತ್ತ ಅಂತ ಒಂದು ಪದ್ಧತಿ ಅದು. ನಾಲಿಗೆ ಸುಡ್ತಾರೆ, ಒಂದು ಊದಿನ ಕಡ್ಡಿ ಉತ್ತರಾಣಿ ಕಡ್ಡಿ ತೊಗೊಂಡು ನಾಲಿಗೆ ಸುಡ್ತಾರ. ಅದು ಪುರೋಹಿತರು ಸುಡ್ತಾರ. ಗುರುಗಳು ಕುಂತಿದ್ರು, ಪುರೋಹಿತರು ಹೇಳಿದ್ರಂತ, ಪುರೋಹಿತರೇ ಆ ಮಗುವಿಗೆ ಒಟ್ಟು ಪ್ರಾಯಶ್ಚಿತ್ತ ಅಂದ್ರೆ ಯಾರಿಗನ ಬೈದಿದ್ರ, ಯಾರಿಗನ ಅಂದಿದ್ರ, ಏನನ್ನ ಕೆಟ್ಟದ್ದು ತಿಂದಿದ್ರ, ಯಾರಿಗನ ಕೆಟ್ಟ ಮಾತಾಡಿದ್ರ ಆ ನಾಲಿಗೆ ಸುಟ್ಟು ಅದನ್ನು ಪ್ರಾಯಶ್ಚಿತ್ತ ಮಾಡ್ಬೇಕಂತ ತಿಳ್ಕೊಂಡು ಆ ಮೌನೇಶ್ವರನಿಗೆ ನಾಲಿಗೆ ತೆಗೆದು ತೋರ್ಸಪ್ಪ ಅಂದ್ರಂತ ಗುರುಗಳು. ನಾಲಿಗೆ ತೆಗೆದ್ರ ಹಿಂಗೆ ನಾಲಿಗೆ ತೆಗೆದು ಗುರುಗಳ ಮುಂದೆ ತೋರಿಸಿದಂತ ಮೌನೇಶ್. ಹಂಗೆ ತೆಗೆದು ತೋರಿಸಿದ್ರ ಆ ಗುರುಗಳಿಗೆ ಮೌನೇಶ್ವರನ ನಾಲಿಗೆ ಮ್ಯಾಲ ಶಿವನ ದರ್ಶನ ಆಯ್ತಂತ, ಕೈಲಾಸ ದರ್ಶನ ಆಯ್ತಂತ. ನಾವು ನೀವು ತೆಗೆದ್ರೆ ಸುಡ್ಗಾಡ್ ಹೊಲಸವು ತಿಂತಿರಲ್ಲ, ಅದರ ದರ್ಶನ ಆತ. ಮೌನೇಶ್ವರನ ನಾಲಿಗೆ, ಅದಕ್ಕೆ ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ, ವಿಚಾರವಿಲ್ಲದೆ ಪರರ ದೂಷಿಸುವುದಕ್ಕೆ ಚಾಚಿಕೊಂಡಿರುವಂಥ ನಾಲಿಗೆ. ನಮ್ಮ ನಾಲಿಗೆ ಅಂದ್ರೆ ಬರೀ ಕೆಟ್ಟದ್ದು ಮಾತಾಡೋದು, ಕೆಟ್ಟದ್ದು ಹೇಳೋದು, ಕೆಟ್ಟದ್ದು ಬೈಯೋದು. ಈ ನಾಲಿಗೆಗೆ ಏನು ಮಾಡ್ಬೇಕಂದ್ರೆ ಕತ್ತರಿಸ್ಬೇಕಂತ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ, ವಿಚಾರವಿಲ್ಲದೆ ಪರರ ದೂಷಿಸುವುದಕ್ಕೆ ಚಾಚಿಕೊಂಡಿರುವಂಥ ನಾಲಿಗೆ. ನಾಲಿಗೆಗೆ ಬೈತಾರ ಪುರಂದರದಾಸರು. ಇದು ನಾಲಿಗೆ ಸಾಮಾನ್ಯವಾಗಿರ್ತಕ್ಕಂಥ ನಾಲಿಗೆ ಅಲ್ಲ, ಸಾಕ್ಷಾತ್ ಆದಿಲಿಂಗನ ನಾಲಿಗೆ, ಸಾಕ್ಷಾತ್ ಪರಶಿವನ ನಾಲಿಗೆ ದರ್ಶನ ಆಯ್ತಂತ. ಆ ಪುರೋಹಿತನ ಮುಂದೆ ಹೋಗಿ ನಿಂತ್ರಂತ ಗುರುಗಳಿಗೆ ಇದೇನೋ ಅನಾಹುತ ಆಗ್ತಂತ ಗೊತ್ತಾಯ್ತು. ಸ್ವಲ್ಪ ಊದಿನ ಕಡ್ಡಿ ಹಚ್ಚಪ್ಪ ಅಂದ್ರಂತ. ಆ ಗು ಆಚಾರಿಗೆ ಏನು ಗೊತ್ತು, ಸ್ವಲ್ಪ ತಗೊಂಡು ಆ ನಾಲಿಗೆ ಮ್ಯಾಲ ಊದಿನ ಕಡ್ಡಿ ಹಿಂಗೆ ಹಚ್ಚಿದ್ರ ಆಚಾರಿ ಮೈಗೆ ಬೆಂಕಿ ಹತ್ತಂತ. ತಗ ತಗ ತಗದ ಅಪ್ಪ ಬೆಂಕಿ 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 ಬೆಂಕಿ, ಅಮ್ಮ ಗುರುವೇ ಗುರುವೇ ಅಂತ ಒದ್ದಾಡಿ ಬಿದ್ದು ಒಡ್ಡಾಡ್ಲಕತ್ತಂತ. ಅವಾಗ ಶೇಷಮ್ಮ, ಗುರುಗಳೇ ಏನಾಯ್ತು, ಉರಿಲಕ್ಕೆ ಉರಿ ಎತ್ತದ ಬೆಂಕಿ ಎತ್ತದ ಬೆಂಕಿ ಬೆಂಕಿ ಅಂತ ನಮ್ಮ ಮನ್ಯಾಗ ಮಂಗಲ ಕಾರ್ಯ ಮಾಡ್ಲಕತ್ತೀವಿ, ನಮ್ಮ ಮನ್ಯಾಗ ಶುಭ ಕಾರ್ಯ ಮಾಡ್ಲಕತ್ತೀವಿ, ಆಚಾರ್ಯ ಏನನ ಒಟಕ್ಕಂದಂದ್ರ. ಒಂದು ಚಲೋ ಕೆಲಸ ನಡೆದಾಗ ಮನ್ಯಾಗ ಸ್ವಲ್ಪ ಯಾರನ್ನ ಹೊತ್ಕೊಂಡ್ಬಿದ್ರು ಕುರ್ಚಿ ಮ್ಯಾಲ ಕರೆಂಟ್ ಹೊಡಿತಂದ್ರೆ ಏನ್ರಿ ಚಲೋ ಕೆಲಸ ಮಾಡ್ಲಕತ್ತಿ ಅಂತ. ನೋಡ್ರಿ ಎಷ್ಟು ಚಂದ. ಅದಕ್ಕೆ ಮನೆಗೆ ಏನು ಶುಭ ಕಾರ್ಯ ಮಾಡಾಗ ಭಾಳ ಹುಷಾರಾಗಿರ್ಬೇಕ್ರಿ. ಆರತಿ ಮಾಡಾಗ ನನಗೊಬ್ಬಾಕಿ ಆರತಿ ಮಾಡ್ಯಾಳ, ಕೂದಲಿನ ಸುಟ್ಟವು. ನೀವು ಯಾವಾಗ ನೋಡ್ರಿ ದಿಟ್ಟಿಸಿ ನನಗೆ ಗೊತ್ತಾತಾವ ಆಕೆ ಹೆಂಗನ ಮಾಡಿರ್ಬೇಕು, ನಾ ಹೆಂಗೆ ಮಾಡಿಸ್ಕೊಂಡಿರ್ಬೇಕು. ನೀವು ಗಂಡಗೆ ಆರತಿ ಮಾಡ್ತಾವ ಸುಮ್ಮನೆ ನೋಡಿ, ಅದು ಆರತಿ ಮೋತಿ ಕಡೆ ಲಕ್ಷ್ಯ ಇರಂಗಿಲ್ಲ, ಅದು ರೊಕ್ಕ ಏಟ್ ಹಾಕ್ತಂತ ನೋಡ್ತಿರ್ತಾವ. ದೀಪಾವಳಿಗೆ ಮನೆ ಮಾಡ್ಯಾವಲ್ಲ. ಆ ಆ ಬೆಂಕಿ ಹತ್ತಿ ಒದ್ದಾಡ್ತಕ್ಕಂಥ ಆಚಾರಿ ಆಕೆ ಅಂದ್ಲಂತ, ಗುರುಗಳೇ ನಮ್ಮ ಮನೆಗೆ ಏನನ್ನ ಅನಾಹುತ ಅಂದ್ರೆ ನನಗೆ ಭಾಳ ಅಸಮಾಧಾನ ಆಗ್ತದ, ನೀವು ಸಾಕ್ಷಾತ್ ದೈವಿ ಸ್ವರೂಪರು, ಸರ್ವಜ್ಞರು ನೀವು, ಅದನ್ನು ಪರಿಹಾರ ಮಾಡ್ರಿ ಅಂದಾಗ ಗುರುಗಳು ನಗಲಕತ್ತಿರಂತ. ಏನಾಗಲ್ಲ ಶೇಷಮ್ಮ, ನಾ ಹೀನಲ್ಲ, ನಾ ಎದಕ್ಕೆ ಕುಂತೀನಿ ಅಂದ್ರಂತ. ಅದಕ್ಕೆ ಮನೆಯಾಗ ಏನನ್ನ ಕಾರಣ ಕಾರ್ಯ ಕರ್ತೃ ನಡೆದಾಗ ಗುರುಗಳ ಸನ್ನಿಧಿ ಬೇಕನ್ನೋದು ಇದಕ್ಕೆ. ಗುರುಗಳನ್ನು ಮುಂದಿಟ್ಟುಕೊಂಡು ಕಾರ್ಯ ಮಾಡ್ಬೇಕಂತ. ಯಾವುದೇ ಕೆಲಸ ಇರಲಿ ಗುರುಗಳ ಅಪ್ಪಣೆ ತಗೋಬೇಕು. ಗುರುಗಳ ಕಡೆಯಿಂದ ಗುರುಗಳು ಬರ್ಲಿಕ್ಕೆ ಕಡೆಗೆ ಅವ್ರ ಮನೆಯಿಂದ ಒಂದಿಷ್ಟು ತಕ್ಷಣ ತಂದು ಕುರ್ಚಿ ಮೇಲಿಟ್ಟು ಕಾರ್ಯ ಮಾಡ್ಬೇಕಂತ. ಅಂತಹ ಶಕ್ತಿ ಗುರುವಿನ ಬಲ್ಲಿ ಅದ. ಗುರುವಿನ ಬಲ್ಲಿ ಅಂದ್ರೆ ಯಾವುದೇ ಗುರು, ನೀವು ನಂಬಿದಂಥ ಗುರು, ಏನು ಚಿಂತೆ ಮಾಡಬೇಡ ಅಂದಾಗ ಗುರುಗಳು ಏನು ಮಾಡ್ಬೇಕು? ಹೇ ಗುರುವೇ, ಒದ್ದಾಡ್ಲಕತ್ತನ ಆಚಾರಿ, ಏನು ಮಾಡಬೇಡ, ಆ ಮುಂಜಾನೆ ಸುರುಗಿ ನೀರು ಹಾಕಿರಲ್ಲ, ಆ ಸುರುಗಿ ನೀರು ಬಿದ್ದವಲ್ಲ, ಅದಷ್ಟು ನೀರು ತೊಂಬ ಅಂದ್ರಂತ ಗುರುಗಳು.
ಮಿಂದು ನೀರು ಬಡಬಡ ಹೋಗಿ ಮಿಂದು ನೀರು ಅಲ್ಲೇ ಸ್ವಲ್ಪ ಬಿದ್ದಿದ್ವು ಅಂತ ಹೋಲಕತ್ತಿದ್ವು ಅಂತ ಒಂದಿಷ್ಟು ನೀರು ಒಂದು ಬಟ್ಟಲ್ದ ಹಾಕೊಂಡು ತಂದ್ರಂತ. ಆ ಮೌನೇಶ್ವರನ ತಲೆ ಮೇಲೆ ಬಿದ್ದಂಥ ಸುರಿಗೆ ಹಾಕಿರ್ತಕ್ಕಂಥ ನೀರನ್ನು ತೆಗೆದುಕೊಂಡು ಗುರುಗಳು ಅವರಿಗೆ ಸಿಡಿಸ್ಬಿಟ್ರ ಮೈಯಲ್ಲಿ ಹತ್ತಿರ್ತಕ್ಕಂಥ ಬೆಂಕಿ ನಾಶ ಆಗಿ ಶಾಂತ ಆಯ್ತಂತವಾಗ. ಜಗದ್ಗುರು ಮೌನೇಶ್ವರ ಮಹಾರಾಜ ಕೀ. ಆ ಗಾಯತ್ರಿ ಮಂತ್ರ ಉಪದೇಶ ಮಾಡಿದ ಮೇಲೆ ಕಾಶಿ ಯಾತ್ರೆಗೆ ಹೋಗ್ಬೇಕು. ಮಗುವನ್ನ ಜೋಳಿಗೆ ಕೊಟ್ಟು ಕಾಶಿ ಯಾತ್ರೆ ಕಳಿಸ್ಬೇಕು. ಈ ಮೌನೇಶ್ವರ ನಿಮ್ಮಲ್ಲೇ ಬರ್ತಾನೆ ಜೋಳಿಗೆ ತೊಗೊಂಡು. ದಯವಿಟ್ಟು ಇದ್ರ ಹಾಕ್ರಿ, ಇಲ್ಲಾಂದ್ರೆ ಸುಮ್ಮನೆ ನಮಸ್ಕಾರ ಮಾಡ್ರಿ. ನಾ ಸತ್ಯವಾಗಿ ಹೇಳ್ತೀನಿ ರೀ, ಒಬ್ರೊಬ್ರು ಮನಸ್ಸು ಹೆಂಗೆ ಮಾಡ್ತಾವ್ರಿ ಸರ್. ಒಂದು ಯಾವುದೋ ಊರಿಗೆ ಮುಂಜಿಗೆ ಹೋಗಿನ್ರಿ, ಈ ಕಾಶಿ ಯಾತ್ರೆಗೆ ಹುಡುಗರಿಗೆ ಯಾಕೆ ಕಳಿಸ್ತಾರಂದ್ರ ವಿದ್ಯಾ ಅಭ್ಯಾಸ ಮಾಡ್ಲಿಕ್ಕೆ ಕಳಿಸ್ತಾರ. ಭವತಿ ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ, ತಾಯಿ ಮುಂದೆ ಭಿಕ್ಷೆ ಬೇಡಬೇಕು, ತಂದೆ ಮುಂದೆ ಭಿಕ್ಷೆ ಬೇಡಬೇಕು. ಭಿಕ್ಷೆ ಬೇಡದಂದ್ರೆ ಭಾಳ ದೊಡ್ಡ ಕೆಲಸ ಜಗತ್ತಿನಾಗ. ಏ ನಾವು ಯಾರ ಮುಂದೆ ಕೈ ಚಾಚಲ್ರಿ ಅಂತಿರ್ತಾವ, ಮತ್ತು ನೌಕರಿ ಯಾಕೆ ಮಾಡ್ತೀರಿ? ಏ ನಾವು ಏ ಯಾರಿಗೆ ಅದು ನೌಕರಿ ಮಾಡೋದು ಈಗ ಮತ್ತೆ ನಾ ಬಂದಿಲ್ಲ, ಏ ನಾ ಯಾರಿಗೆ ಮತ್ತೆ ನಾ ಯಾಕೆ ಬರೋಲ್ಲ, ಕೊಡ್ತಾರಂತೆ ಬಂದೀನಿ. ನಾ ಭಿಕ್ಷುಕ ಅಲ್ಲ ಅಂತ ಜಗತ್ನಾಗ ಅನ್ನಲ್ಲ, ಸಾಕ್ಷಾತ್ ಪರಮಾತ್ಮನೇ ಭಿಕ್ಷೆ ಬೇಡ್ತಾನ. ನಮ್ಮ ನಿಮ್ಮ ಪಾಡೇನು? ಭಿಕ್ಷೆ ಬೇಡುವುದು ಬಹಳ ದೊಡ್ಡ ಕೆಲಸ ಅಂತದು. ಬೇಡುವ ಕಾಡುವ ಸಂತರ ತಂದು ಬೇಡಿಸು ಕಾಡಿಸು ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಆಗ ಒಂದೂರಾಗ ಹೋದಾಗ ನಾ ಹೇಳಿದ್ನಲ್ರಿ, ಜೋಳಿಗೆ ಕೊಟ್ಟು ಕಳಿಸಿದ್ರ ರೊಕ್ಕ ಹಾಕ್ಬೇಕಿಲ್ಲ. ಕರೆ ಹೇಳ್ತೀನಿ ರೀ, ಇಷ್ಟು ದೊಡ್ಡದಾಗಿತ್ತು ಜೋಳಿಗೆ. ನನಗನ್ನಿಸ್ತು ಎಷ್ಟನೋ ರೊಕ್ಕ ಆಗ್ಯಾವಪ್ಪ, ಮುಗಿತು ಒಂದು ವರ್ಷ ನಂದು ಚಿಂತೆ ಮುಗಿತಂತ ನಾ ಅಂತೀನಿ. ಬಿಚ್ಚಿ ನೋಡಿದ್ರೆ ಗುಟ್ಕಾ ಚೀಟ್ ಹಾಕ್ಯಾರ. ಎಷ್ಟು ಪಾಪದ ಕೆಲಸ ಅಲ್ಲ, ಎಷ್ಟು ಪಾಪದ ಕೆಲಸ ಅಲ್ಲ. ಒಬ್ಬ ಜೋಳಿಗೆ, ಒಂದು ಕೂಸು ಜೋಳಿಗೆ ಹಿಡ್ಕೊಂಡು ಭವತಿ ಭಿಕ್ಷಾಂದೇ ಅಂತ ನಿಮ್ಮ ಮುಂದೆ ಬಂದಾಗ ಜೋಳಿಗೊಳಗೆ ಗುಟ್ಕಾ ಚೀಟ್ ಹಾಕ್ತಾರಂದ್ರೆ ಎಷ್ಟು ಪಾಪದ ಕೆಲಸ. ಕನಸಿನೊಳಗೂ ಕೂಡ ಇಂಥ ಕೆಲಸ ಮಾಡಬೇಡಿ, ಇದ್ರ ಹಾಕ್ರಿಲ್ಲ ಅಂದ್ರಿಲ್ಲ. ಆ ಕಾಶಿ ಯಾತ್ರೆಗೆ ಆ ಮಗು ಯಾಕೆ ಹೋಗ್ತಾನಂದ್ರ, ನಾನು ಎಂಟು ವರ್ಷದ ಮಗ, ನಾನು ಕಾಶಿಗೆ ಹೋಗಿ ವೇದ ಉಪನಿಷತ್ತು ಶಾಸ್ತ್ರ ಆಧ್ಯಾತ್ಮ ಎಲ್ಲವನ್ನು ಕಲಿತು ಬರ್ತೀನಿ ಅಂತ ತಂದೆ ತಾಯಿ ಗುರುವಿಗೆ ನಮಸ್ಕಾರ ಮಾಡಿ ವಿದ್ಯಾ ಅಭ್ಯಾಸವನ್ನು ಕಲಿತು ಬ್ರಾಹ್ಮಣನಾಗಿ ವಿಶ್ವಬ್ರಾಹ್ಮಣನಾಗಿ ಮನೆಗೆ ಬರ್ತಾನೆ. ವಿದ್ಯಾಭ್ಯಾಸ ಕಲಿಕ್ಕೆ ಹೋಗ್ತಾನೆ. ಎಲ್ಲರೂ ಅವನಿಗೆ ದಾರಿ ಖರ್ಚಿಗಾಗಿ ಕಾಶಿ ಯಾತ್ರೆಗೆ ಹೋಗ್ತಕ್ಕಂಥ ಭಿಕ್ಷೆ ಹಾಕ್ತಾರೆ. ಈಗ ಏನಾಗಿದೆ ಅಂದ್ರೆ ಕಾಶಿ ಯಾತ್ರೆಗೆ ಅದು ಮುಂಜಿಗೆ ಹೋಗಿ ಕಳಿಸ್ತೀವಲ್ಲ, ಅದಿನ ಅಲ್ಲಿ ಹೋಗಿರಂಗಿಲ್ಲ, ಸ್ವಾದ್ರ ಮಾವ ಹೆಣ್ಣು ಕೊಡ್ತಂಬ ಅಂತ ಕರ್ಕೊಂಬರ್ತಾವ. ಸಾಲಿ ಓದ್ಲಾರ್ದ ಹೆಣ್ಣು ಕೊಡ್ತಾವ. ನಾ ಭಾಳ ಮಂದಿಗೆ ಬೈತೀನಿ, ಮುಂಜೆ ಕರ್ಕೊಂಬರ್ಬಾರ್ದ್ರಿ, ಉಪನಯನದ ಕರ್ಕೊಂಡು ಬರಬಾರ್ದು. ಸ್ವಾದ್ರ ಮಾವ ಲಗ್ನದಾಗ ಒಮ್ಮೆ ಮಾಡ್ತೀವಿ, ಶೋಡು ಮುಂಜೆ ಅಂತ ಮಾಡ್ತೀವಿ, ಅವಾಗ ಕರ್ಕೊಂಬರ್ಬೇಕು. ಇದು ಸಾಲಿಗೆ ಹೋಗಿರ್ತದೆ, ಮ್ಯಾಲ ಹೊತ್ಕೊಂಬಂದ್ಕೆ ಕನ್ಯೆ ಕೊಡ್ತೀವಿ ಅಂತ ಕರ್ಕೊಂಬರ್ತವೆ. ಅದಕ್ಕೆ ಪದ್ಧತಿ ಇರ್ತಾವ, ಎಲ್ಲವನ್ನ ಆ ಪದ್ಧತಿಗೆ ಅನುಸಾರ ಮಾಡ್ಬೇಕಂತ ವಿಚಾರ ಹೇಳ್ತಾರೆ ರಮೇಶ್.